ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ ರಂಗೋಲಿಯಿಂದ ತೋರಿಸ್ತೀನಿ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ವಸ್ತುನ ಹಾಕ್ತೀನಿ, ಚೆನ್ನಾಗಿರುತ್ತೆ ಅದು. ನಿಮಗೂ ಕೂಡ ತೋರಿಸ್ತೀನಿ. ಆರೋಗ್ಯಕರವಾಗಿ ಒಂದು ವಸ್ತುನ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ jeera rice ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಬ್ಲ್ಯಾಂಕೆಟು ಬೆಡ್ಶೀಟು ಎಲ್ಲನೂ ಕೂಡ ಒಗೆದು ಎಲ್ಲ ಆಯಿತು. ಯಾಕೆಂದರೆ ನಾಳೆ ವೈಕುಂಠ ಏಕಾದಶಿ ಅಲ್ವಾ, ಹಾಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೀನಿ. ಅಜ್ ಅದ್ರ ಜೊತೆಗೆ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ಶಾರ್ಟ್ಸಲ್ಲಿ ನಾನು ಏನೇನು ಆ ನಿನ್ನೆ ಏನದು ಲಡ್ಡು ಏನಾಯಿತು ಅಂತ ಕೇಳಿದ್ರಿ ನನ್ನ ಸಿಸ್ಟರು, ಅದನ್ನು ಕೂಡ ಸಂಜೆ ನಾನು ಅದನ್ನು ಶೇರ್ ಮಾಡ್ತೀನಿ. ಅದು ತುಂಬ ಈಸಿ ಮಾಡೋದು, ಏನಿಲ್ಲ, ಮೂರೇ ಮೂರು ಇಂಗ್ರೀಡಿಯೆಂಟ್ಸು, ತುಪ್ಪ ಒಂದು, ಬೆಲ್ಲ ಒಂದು, ಈ ಒಂದು ಇದರದ್ದು ಒಂದು ನವಣೆ ಒಂದು ನವಣೆ ಅಲ್ಲ ಅದು ನವಣೆ ಅಲ್ಲ ಅದು ಸಜ್ಜೆ ಸಜ್ಜೆ ಇಷ್ಟು ಮೂರೂ ಬಳಸ್ಕೊಂಡು ಒಂದು ಲಡ್ಡು ಮಾಡಿದ್ದೆ. ಅದನ್ನು ಸಂಜೆ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ, ನೀವು ಕೂಡ ನೋಡಿ ಮಾಡ್ಕೊಳ್ಳಿ. ಇವಾಗ ಬನ್ನಿ, ಜೀರಾ ರೈಸು ಮತ್ತು ಚಪಾತಿ butter paneer masala ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬೆಳಗ್ಗೆಯಿಂದ ಇದೇ ಆಯಿತು, ಬೆಡ್ಶೀಟ್ ಒಗೆಯೋದು, ಅದು ಒಗೆಯೋದು, ಇದು ಒಗೆಯೋದು ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ವಾಶ್ ಮಾಡಿ ಹಾಕಿದ್ದೀನಿ. ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಹಿಂಗೇ ಕೈನಲ್ಲೇ ವಾಶ್ ಮಾಡಿಬಿಡ್ತೀನಿ. ಹಂಗಾಗಿ ಅದೇ ಕೆಲಸ ಆಯಿತು. ಬನ್ನಿ, ಇದು ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಈಸಿಯಾಗಿ.
ಇವತ್ತು jeera rice ಮಾಡಿದ್ದೆ. ಅದಕ್ಕೆ ಒಳ್ಳೆ ಒಂದು ಕಾಂಬಿನೇಷನ್ ಅಂತಂದ್ರೆ butter paneer masala ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಗ್ರೇವಿನಲ್ಲಿ, ಅಥವಾ ನೀವು ಗೀ ರೈಸ್ ಮಾಡ್ಕೊಂಡ್ರು ಈ ಪನ್ನೀರ್ ಮಸಾಲಾನ ಮಾಡ್ಕೊಳ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮಧ್ಯಾಹ್ನಕ್ಕೂ ಅಂತ ಅಂದ್ಬಿಟ್ಟು ಚಪಾತಿನ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಒಬ್ಬ ಮಗ ಮನೇಲೇ ಇರ್ತಾನೆ ಅನ್ನೋದಕ್ಕೋಸ್ಕರ. ಬೆಳಗ್ಗೆನೆ ಯಾವುದೇ ರೀತಿ ಜ್ಯೂಸ್ನ ಮಾಡಿಲ್ಲ, ಯಾಕೆಂದ್ರೆ ಮೆಂತ್ಯನ ನೆನೆ ಹಾಕಿದ್ದೆ. ಮೆಂತ್ಯ ಕಾಳು ನೀರು ಕುಡಿಯೋದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಎರಡು ಲೋಟದಲ್ಲಿ ನೆನೆ ಹಾಕಿದ್ದೆ, ನಾನೊಂದು ಲೋಟ, ಮನೆಯವರು ಒಂದು ಲೋಟ ಕುಡಿದ್ವಿ. ಆಮೇಲೆ ಗ್ರೇಪ್ಸನ್ನು ಕೂಡ ನಾನು ನೆನೆ ಹಾಕ್ತೀನಿ, ಯಾಕೆಂದ್ರೆ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಅಂದ್ಬಿಟ್ಟು ಧ್ರುವನ್ಗೆ ಕೊಡ್ತೀನಿ ನಾನು.
ಇಲ್ಲ, ಹಂಗಾಗಿ ರಂಗೋಲಿನ ಬಿಡೋಣ ಅಂತ ಅಂದ್ಬಿಟ್ಟು ಬಿಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಇದೇ ತರನೇ ರಂಗೋಲಿಗಳನ್ನ ಪ್ರತಿದಿನ ಹಾಕ್ತೀನಿ ನೋಡಿ. ಈ ತರ ಹೊಸ್ಲಿಗೆ ನಾವು ಯಾವತ್ತೂ ಇಪ್ಪತ್ನಾಲ್ಕು ಎಳೆಯ ರಂಗೋಲಿನ ಬಿಡಬೇಕು ಅಂತ ದೊಡ್ಡವರು ಹೇಳ್ತಾರೆ. ನನಗೂ ಗೊತ್ತಿರಲಿಲ್ಲ. ಅವಾಗ ನಾನು ಒಂದೆರಡೆರಡು ರಂಗೋಲಿ, ಒಂದ್ ಈ ಕಡೆ ಎರಡೆಳೆ ಆ ಕಡೆ ಎಳೆ ಎರಡೆಳೆ ಬಿಟ್ಬಿಟ್ಟು ಬಂದ್ಬಿಡ್ತಾ ಇದ್ದೆ. ಯಾಕೆಂದ್ರೆ ಮಕ್ಕಳು ತುಂಡು ಒಳಗಡೆನೆ ಬರುತ್ತಲ್ವಾ ಅದೆಲ್ಲ ಧೂಳು ಅಂತ ಅಂದ್ಬಿಟ್ಟು ಯಾರೋ ಹೇಳಿದ್ಮೇಲೆ ನಾನು ಇಪ್ಪತ್ನಾಲ್ಕು ಎಳೆಯ ರಂಗೋಲಿನ ಬಿಡೋದ್ರಿಂದ ತುಂಬಾನೇ ಒಳ್ಳೇದು ಹೊಸ್ಲಿಗೆ ಅಂತ ಹೇಳ್ತಾರೆ. ನೀವು ಯಾರಾದ್ರೂ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ನಾನು ರಂಗೋಲಿ ಬಿಟ್ಟಿದ್ದಾಯ್ತು. ನಂತರ ಬಂದು ಪನ್ನೀರ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ಇತ್ತು, ನಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು. ಯಾಕೆಂದ್ರೆ ಇಲ್ಲಿ ಪನ್ನೀರ್ butter masala ಮಾಡ್ತಾ ಇದ್ದೀನಿ, ಜೊತೆಗೆ jeera rice ಕೂಡ ಮಾಡ್ತಾ ಇದ್ದೀನಿ, ಜೊತೆಗೆ ಚಪಾತಿ ಕೂಡ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಆಫೀಸಲ್ಲಿ ತುಂಬಾನೇ ಕೆಲಸ ಇತ್ತು. ಅದಕ್ಕೆ ಬೆಳಿಗ್ಗೆನೆ ನಾನು ಇವಾಗ ಒಬ್ಬ ಮಗನಿಗೆ ಎಕ್ಸಾಮ್ ನಡೀತಾ ಇದೆ, ಅವನು ಸ್ಕೂಲ್ಗೆ ಹೋದ್ರೆ ಇನ್ನು ಬರೋದೇ ಈವ್ನಿಂಗ್ ಆಗುತ್ತೆ. ಮನೆಯವರು ನನಗೆ ಊಟ ಏನು ಬೇಡ, ನಾನು ಕಸ್ಟಮರ್ ಮೀಟ್ ಮಾಡಕ್ ಹೋಗ್ಬೇಕು ಅಂದ್ರು. ಇನ್ನು ದೊಡ್ಡ ಮಗ ಒಬ್ಬನೇ ಮನೇಲಿ ಇರ್ತಾನೆ. ನನ್ಗೆ ಏನಾದ್ರು ಪನ್ನೀರ್ ಎಲ್ಲ ತಿಂದಾಗ ಒಂಥರ ಹೆವಿ ಅನ್ಸ್ಬಿಡುತ್ತೆ, ಮಧ್ಯಾಹ್ನ ಊಟ ತಿನ್ಬೇಕು ಅಂತ ಅನ್ಸಲ್ಲ. ಹಂಗಾಗಿ ಮಗನಿಗೂ ಸೇರಿಸಿ ಅಂದ್ರೆ jeera rice ಮಾಡ್ಬಿಟ್ರೆ ಅವ್ನು ತಿಂತಾನಲ್ವಾ, ಹಂಗಾಗಿ ಒಂದ್ ಹತ್ತು ಚಪಾತಿ ಮಾಡ್ಕೊಂಡ್ರೆ ನಮಗೆ ಪೂರ್ತಿ ನಾಲ್ಕು ಜನಕ್ಕೆ ಆಗುತ್ತೆ. ಹಂಗಾಗಿ ಚಪಾತಿ ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಜೀರಾ ರೈಸ್ನ ನನ್ನ ದೊಡ್ಡ ಮಗನಿಗೋಸ್ಕರ ಒಂದು ಅವನೊಬ್ಬನಿಗಾದ್ರೆ ಸಾಕು ಅಂತ ಹೇಳಿ ಜೀರಾ ರೈಸ್ನು ಕೂಡ ಇವಾಗಲೇ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಅವರೆಕಾಳಿತ್ತು, ಅವರೆಕಾಳು ಕೂಟ್ ಮಾಡಿ ಮುದ್ದೆ ಮಾಡೋಣ ಮನೆಯವ್ರಿಗೆ ಅಂತ ಅನ್ಕೊಂಡಿದ್ದೆ. ಮನೆಯವ್ರು ಊಟಕ್ಕೆ ಬರಲ್ಲ ಅಂದ್ರಲ್ವಾ, ಸರಿ ಈವ್ನಿಂಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಈರುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಮಾಡ್ಕೊಳ್ಬೋದು. ಕಾರ್ ನಂಬರ್ ಪ್ಲೇಟ್ ಮೇಲೆ ಒಂದು ನಂಬರ್ ಬರೋದಕ್ಕೆ ಅಪ್ಲೈ ಮಾಡಬೇಕು ಅಂತ ಆರ್ ಸಿ ಕಾರ್ಡ್ ಹುಡುಕ್ತಾ ಇದ್ರು. ನನಗೆ ಗೊತ್ತಿತ್ತು ಎಲ್ಲಿತ್ತು ಅಂತ, ಆದ್ರೆ ನಾನು ಹೇಳ್ತಿರ್ಲಿಲ್ಲ. ಯಾಕೆಂದ್ರೆ ಪ್ರತಿ ಸಲನೂ ಹಿಂಗೆ ಮಾಡ್ತಾರೆ, ಅದೆಲ್ಲಿದೆ ಇದೆಲ್ಲಿದೆ ಅಂತ ಪ್ರತಿ ಸಲ ನನ್ನೇ ಕೇಳ್ತಾರೆ. ಅದಕ್ಕೆ ತಂದು ಒಂದ್ ಕಡೆ ಇಡಲ್ಲ ಅಂತ ಅಂದ್ಬಿಟ್ಟು ನಾನು ನನಗೆ ಗೊತ್ತಿದ್ರು ಸುಮ್ಮನೆ ಅವ್ರು ಹುಡುಕ್ಲಿ ಅಂತ ಅಂದ್ಬಿಟ್ಟು ಅಪ್ಪ ಮಕ್ಳೆಲ್ಲ ಹುಡುಕ್ತಾ ಇದ್ದಾರೆ. ಹುಡುಕಿ ಹುಡುಕಿ ನನಗೆ ನೋಡೋಕ್ಕಾಗ್ಲಿಲ್ಲ. ಆಮೇಲೆ ನಾನು ಅವ್ರಿಗೆ ಇಲ್ಲಿದೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೊಟ್ಟೆ. ಇವಾಗ ನಾನು jeera rice ಮಾಡ್ತಾ ಇದ್ದೀನಿ. ನೋಡಿ, ಈ ತರ ಒಂದು ಸ್ಪೂನ್ ಅಷ್ಟು ನಾನು ಬೆ ತುಪ್ಪನ ಹಾಕೊಂಡಿದ್ದೀನಿ. ತುಪ್ಪ ಹಾಕೊಂಡು ಇದಕ್ಕೆ ನಾನು ಯಾವುದೇ ರೀತಿ ಮಸಾಲೆ ಅದನ್ನೆಲ್ಲ ಹಾಕಲ್ಲ. ಯಾಕೆಂದ್ರೆ butter paneer ಮಸಾಲದಲ್ಲೇ ಮಸಾಲ ಹಾಕ್ತಾ ಹಾಕ್ತಾ ಇರೋದ್ರಿಂದ ಇದು ಪ್ಲೈನ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕಾಲು ಸ್ಪೂನ್ ಅಷ್ಟು ಸೋಂಪನ್ನ ಹಾಕೊಂಡಿದ್ದೀನಿ, ಪಲಾವ್ ಎಲೆ ಎರಡು ಹಾಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಅಂದ್ರೆ ಬೆಳ್ಳುಳ್ಳಿ ಶುಂಠಿ ಇದನ್ನೆಲ್ಲ ಯಾವುದು ಕೂಡ ನಾನು ಹಾಕ್ತಾ ಇಲ್ಲ. ಹಂಗಾಗಿ ತುಂಬಾ ಪ್ಲೈನ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆವಿ ಆಗ್ಬಿಟ್ರೆ ಮಸಾಲೆ ತಿನ್ನೋದಕ್ಕಾಗಲ್ಲ. ಇವಾಗ ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಜೀರಿಗೆನೆ ಅಂದ್ರೆ ಬೆಣ್ಣೆ ತುಪ್ಪ ಹಾಕಿದ್ಮೇಲೆ ಬೇಗನೆ ಅದು ಸೀದೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಈರುಳ್ಳಿ ಹಾಕಿದ ನಂತರ ನಾನು ಜೀರಿಗೆ ಹಾಕೊಂಡಿದ್ದೀನಿ. ಖಾರಕ್ಕೆ ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿನ ಈ ತರ ಕಟ್ ಮಾಡಿ ಹಾಕೊಂಡಿದ್ದೀನಿ. ನೋಡಿ, ಒಂದೇ ಒಂದು ಸಣ್ಣ ತುಂಡು ಚಕ್ಕೆನ ಹಾಕೊಂಡಿದ್ದೀನಿ. ಚಕ್ಕೆ ಬೇಕು ಅಂದ್ರೆ ಹಾಕೊಳ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇವಾಗ ನಾನು ಇದಾದ ನಂತರ ಚೆನ್ನಾಗಿ ಹುರ್ಕೊಂಡ ನಂತರ ಇವಾಗ ಅಕ್ಕಿನೂ ಕೂಡ ತೊಳೆದು ನಾನು ಇದಕ್ಕೆ ಹಾಕೊಳ್ತೀನಿ. ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನಾನು ಒಂದೂವರೆ ಪಾವಷ್ಟು ಅಕ್ಕಿನ ಹಾಕೊಳ್ತೀನಿ. ಗೋಡಂಬಿ ಇಲ್ಲೇ ಹಾಕಿ ಇದನ್ನು ಕೂಡ ಹುರ್ಕೊಳ್ಳೋಣ. ಚೆನ್ನಾಗಿರುತ್ತೆ ಗೋಡಂಬಿ ಅಲ್ಲಲ್ಲಿ ಸಿಗ್ತಾ ಇದ್ರೆ. ನೋಡಿ, ಹಾಕಿದ್ದಾಯ್ತು. ಇವಾಗ ಕೊತ್ತಂಬರಿ ಸೊಪ್ಪು ಅಥವಾ ಸ್ವಲ್ಪ ಪುದೀನ ಸೊಪ್ಪಿತ್ತು ಅಂದ್ರೆ ಅದನ್ನ ಕಟ್ ಮಾಡಿ ಈ ತರ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್ ಅಷ್ಟೇನೆ. ಇವಾಗ ಹಾಕಿದ್ದಾಯ್ತು. ಇವಾಗ ನಾವು ಅಕ್ಕಿನ ತೊಳೆದು ಇದ್ರೊಳಗಡೆ ಹಾಕೊಳ್ಳೋಣ. ಹಾಕಿ ಅದನ್ನು ಕೂಡ ಒಂದ್ ನಿಮಿಷಗಳ ಕಾಲ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನೇನಾದ್ರು jeera rice ಮಾಡ್ತೀನಿ ಅಂತಂದ್ರೆ ಆವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಳ್ತೀನಿ. ಯಾಕೆಂದ್ರೆ ಬರೀ ಇದನ್ನೇ ಮಾಡಿದ್ರೆ ಇವಾಗ ನಾನು ಮಸಾಲೆ ಕೂಡ ಇದಕ್ಕೆ ಪನ್ನೀರ್ butter masala ಮಾಡೋದ್ರಿಂದ ಅದ್ರಲ್ಲಿ ಮಸಾಲೆ ಇರುತ್ತಲ್ವಾ, ಆ ಮಸಾಲೆ ಈ ಮಸಾಲೆ ಎಲ್ಲ ಸೇರಿ ತಿನ್ನೋದಕ್ಕಾಗಲ್ಲ. ಹಂಗಾಗಿ ಇದು ಪ್ಲೈನ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಈ ತರ ಮಾಡ್ಕೊಂಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಆಯ್ತು. ಇವಾಗ ನೀರನ್ನ ಹಾಕೊಳ್ತೀನಿ. ಒಂದಿಷ್ಟು ಟು ತರ ನಾನು ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಾಕೊಂಡ ನಂತರ ಲಾಸ್ಟಲ್ಲಿ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಒಂದೆರಡು ವಿಷಲ್ ತೊಗೊಂಡ್ಬಿಟ್ರೆ ತುಂಬ ಚೆನ್ನಾಗಿರುವಂಥ ಜೀರಿಗೆ ರೈ ಜೀರಾ ರೈಸು. ಅಂದರೆ ಇದರಲ್ಲಿ ಮೇಯ್ನ್ ಏನು ಗೊತ್ತಾ, ಜೀರಿಗೆದು ಫ್ಲೇವರ್ ಬರುತ್ತಲ್ವ, ಅದೇ ಮೇಯ್ನ್ ಅಂತಲೇ ಹೇಳ್ಬೋದು. ಘಮ ಘಮ ಅಂತ ಇರುತ್ತೆ ಇದು ಮಾಡಿದ್ಮೇಲೆ. ಇವಾಗ ಆಯಿತು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ. ಇವಾಗ ನಾನು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಇದನ್ನ ನಾನು butter paneer masala ಮಾಡೋದಕ್ಕೆ ಇವಾಗ ಎರಡು ಚಿಕ್ಕ ಸ್ಪೂನ್ನ ಬಳಸ್ತೀನಿ. ಇವಾಗ ಚೆನ್ನಾಗಿ ಒಂದು ಮಸಾಲೆ ಬೇಕಲ್ವಾ, ಹಾಗಾಗಿ ಅದಕ್ಕೆ ಹುರ್ಕೊಳ್ಳೋಕೆ ಅಂತ ಒಂದೇ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನ ಮಧ್ಯಾಹ್ನಕ್ಕೂ ಕೂಡ ಅದ್ರ ಜೊತೆಗೆ jeera rice ಜೊತೆಗೆ ತಿನ್ಬೋದಲ್ವಾ, ಹಾಗಾಗಿ ಒಂದು ಸಣ್ಣ ತುಂಡು ಚಕ್ಕೆನ ಹಾಕೊಳ್ತಾ ಇದ್ದೀನಿ. ಲವಂಗ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಇವಾಗ ಗೋಡಂಬಿನೂ ಕೂಡ ಒಂದು ನಾಲ್ಕರಿಂದ ಐದು ಗೋಡಂಬಿನ ಹಾಕೊಂಡಿದ್ದೀನಿ. ಇವಾಗ ನಾನು ಒಂದು ಮೂರರಿಂದ ನಾಲ್ಕು ಅಂದರೆ ನಮಗೆ ಗ್ರೇವಿ ಎಷ್ಟು ಬೇಕು ನೋಡಿಕೊಂಡು ನಾವು ಬಳಸಬೇಕಾಗುತ್ತೆ. ನಾಲ್ಕು ಗುಂಟೂರು ಹಾಕೊಂಡಿದ್ದೀನಿ, ಮೂರು ಬ್ಯಾಡ್ಗೆ ಹಾಕೊಂಡಿದ್ದೀನಿ. ಇದನ್ನು ನಾನು ನೀರಲ್ಲಿ ನೆನೆಸಿ ಹಾಕ್ತಾ ಇದ್ದೆ ಇಷ್ಟು ದಿನ. ಇವತ್ತು ಅಷ್ಟೊಂದು ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಆಫೀಸಲ್ಲೂ ಕೂಡ ತುಂಬಾನೇ ಕೆಲಸ ಇದೆ ಇವತ್ತು. ಬೆಳಗ್ಗೆ ಇದನ್ನೆಲ್ಲ ಮುಗಿಸಿ ಹೋದ್ರೆ ಇನ್ನು ಬರೋದೇ ಸಂಜೆ ಆಗುತ್ತೆ.
ಹಾಗಾಗಿ ಇವಾಗ ಟೊಮೊಟೊನು ಕೂಡ ಮೂರು ಹಾಕೊಂಡಿದ್ದೀನಿ. ಮೂರು ಹಾಕೊಂಡು ಚೆನ್ನಾಗಿ ಈ ಥರ ಅದು ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಟೈಮಲ್ಲೇ ಮಿಕ್ಸ್ ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಇದನ್ನು ಕೂಡ ಕೊತ್ತಂಬರಿ ಸೊಪ್ಪನ್ನು ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಳೋಣ. ಹಾಕಿದ್ದಾಯಿತು. ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಮತ್ತೆ ನಾನು ಒಗ್ಗರಣೆ ಎಲ್ಲ ಇದಕ್ಕೆ ಹಾಕಲ್ಲ, ಯಾಕೆಂದರೆ ಫಸ್ಟೇ ನಾನು ಇವಾಗ ಚಪಾತಿಗೂ ಕೂಡ ಎಣ್ಣೆ ಹಾಕಿ, ಜೀರಾ ರೈಸ್ಗೂ ಕೂಡ ಎಣ್ಣೆ ಹಾಕಿ, ಇದಕ್ಕೂ ಮತ್ತೆ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಮತ್ತೆ ಒಗ್ಗರಣೆ ಎಲ್ಲ ಹಾಗಾಗಿ ಮತ್ತೆ ನಾನು ಒಗ್ಗರಣೆ ಎಲ್ಲ ಹಾಕೋದಕ್ಕೆ ಹೋಗಲ್ಲ. ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕು. ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾಗೋದಕ್ಕೆ ಬಿಟ್ಟು ನೋಡಿ ಇವಾಗ ರುಬ್ಕೊಂಡಿರೋದನ್ನು ಸೀದಾ ನಾನು ಯಾವ ಬೌಲಲ್ಲಿ ನಾನು ಹುರ್ಕೊಂಡಿದ್ದೆ ನೋಡಿ ಅದೇ ಬೌಲ್ಗೆ ಹಾಕೊಳ್ತೀನಿ. ಸ್ವಲ್ಪ ಮಿಕ್ಸಿ ಜಾರ್ಗೂ ಕೂಡ ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ಗ್ರೇವಿ ಬೇಕು ನೋಡಿ ಅಷ್ಟು ಗ್ರೇವಿಗೆ ನೀರನ್ನ ಥಿಕ್ನೆಸ್ನೆಲ್ಲ ನೋಡಿಕೊಂಡು ನಾವು ಹಾಕ್ಬೇಕಾಗತ್ತೆ. ಇವಾಗ ಕುದೀತಾ ಇದೆ. ಕುದೀತಾ ಇರೋದಕ್ಕೆ ನಾನು ಪನ್ನೀರ್ನ ಕಟ್ ಮಾಡ್ಕೊಂಡಿದ್ನಲ್ವಾ, ನಿಮ್ಗೆ ಏನಾದರೂ ಸ್ವಲ್ಪ ಹಾರ್ಡಾಗಿ ಅಂದರೆ ಕ್ರಿಸ್ಪಿ ಆಗಬೇಕು ಅಂತಂದರೆ ಹುರ್ಕೊಳ್ಬೇಕಾಗತ್ತೆ. ನಂಗೆ ಹಿಂಗೆ ಸಾಫ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಿಂಗೆ ಹಾಕೊಂಡಿದ್ದೀನಿ. ಇದನ್ನು ಜಾಸ್ತಿ ರಫ್ ಆಗಿ ನಾವು ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು. ಈ ಥರ ಲೈಟಾಗಿ ಆ ಮಸಾಲೆಯಲ್ಲಿ ಡಿಪ್ ಆಗಬೇಕು. ಆ ಥರ ನಾವು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಎರಡರಿಂದ ಮೂರು ನಿಮಿಷ ಆ ಮಸಾಲೆನ ಪನ್ನೀರು ಇಡ್ಕೋಬೇಕಲ್ವಾ, ಹಂಗಾಗಿ ಕ್ಲೋಸ್ ಮಾಡಿ ಆಯಿತು. ಇವಾಗ ರೆಡಿ ಆಗಿದೆ ಇದು. ಇದಾದ ನಂತರ ನಾನು ಒಂದು ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಹಾಕ್ತೀನಿ. ಅದೇನಪ್ಪ ಅಂತಂದರೆ ನಾವೆಲ್ಲರೂ ಇದಕ್ಕೆ ಪನ್ನೀರ್ಗೆ ಕಸೂರಿ ಮೇಥಿ ಬಳಸ್ತೀವಲ್ವಾ, ಅದ್ರ ಬದಲು ನಾವು ಈ ಒಂದು ನುಗ್ಗೆ ಸೊಪ್ಪು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಂತ ನಮ್ಮೆಲ್ಲರಿಗೂ ಗೊತ್ತು. ಅದು ಸೊಪ್ಪನ್ನ ತಂದು ಒಣಗಿಸಿ ಇಟ್ಕೊಂಡಿರ್ತೀನಿ. ಈ ಥರ ಏನಾದರೂ ಗ್ರೇವಿ ಮಾಡಿದಾಗ ಈ ಥರ ಅದನ್ನ ನೋಡಿ ಕ್ರಷ್ ಮಾಡಿ ಹಾಕಿದ್ರೆ ಸೂಪರಾಗಿ ಗ್ರೇವಿ ರೆಡಿ ಆಗುತ್ತೆ. ನುಗ್ಗೆ ಸೊಪ್ಪು ತುಂಬಾನೇ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಆದರೆ ಈ ಥರ ಬಳಸಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಇನ್ನೆಷ್ಟು ಹೆಚ್ಚಾಗುತ್ತೆ ಅಂತ ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಹಾಕೊಂಡಿದ ನಂತರ ಇದನ್ನ ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಗ್ರೇವಿ ಕೂಡ ರೆಡಿ ಆಯಿತು. ಜೊತೆಗೆ ಆ ಒಂದು jeera rice ರೆಡಿ ಮಾಡಿದ್ವಲ್ವ, ಅದು ಕೂಡ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದು ಯಾವುದಕ್ಕೂ ನಾನು ಚಿಲ್ಲಿ ಪೌಡರ್ ಆಗಲಿ ಧನಿಯಾ ಪೌಡರ್ ಆಗಲಿ ಯಾವುದನ್ನು ಕೂಡ ಹಾಕಿಲ್ಲ. ಒಂದ್ಸಲಿ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಏನಾದರೂ ನೀವು ಹೆಚ್ಚಿಗೆ ಈ ಒಂದು ಸೊಪ್ಪನ್ನ ತಂದಿರ್ತೀರಾ ಅಂತಂದ್ರೆ ನುಗ್ಗೆ ಸೊಪ್ಪನ್ನ ಅದನ್ನ ಒಣಗಿಸಿಟ್ಕೊಳ್ಳಿ, ಅದ್ ಅದನ್ನ ಯೂಸ್ ಮಾಡ್ಬೋದು ನಾವು ಈ ಥರ ಗ್ರೇವಿಗಳು ಮಾಡಿದಾಗ ಅಥವಾ ಪಲ್ಯಗಳು ಮಾಡಿದಾಗೂ ನೀವು ಬಳಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ jeera rice ರೆಡಿ ಆಗಿದೆ, ಘಮ ಘಮ ಅಂತ ಇದೆ. ಇವಾಗ ನಾನು ಇದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಚಪಾತಿ ಮಾಡ್ಕೊಳ್ತೀನಿ. ಚ ನಂತರ ಎಲ್ಲರದು ಬ್ರೇಕ್ಫಾಸ್ಟ್ ಆದ ನಂತರ ಮನೆಯವರು ಇಷ್ಟು ದಿನ ಬೆಳಗ್ಗೆನೆ ನೆಲ್ಲಿಕಾಯಿ ಜ್ಯೂಸ್ನ ಕುಡಿತಾ ಇದ್ರು. ಇವತ್ತು ನಿನ್ನೆ ಖಾಲಿಯಾಗಿತ್ತು, ಹಂಗಾಗಿ ತೊಗೊಂಬನ್ನಿ ಅಂತ ಹೇಳಿದ್ದೆ, ತೊಗೊಂಡ್ ಬಂದರು. ನಂತರ ಬ್ರೇಕ್ಫಾಸ್ಟ್ ಆಗಿ ಒನ್ ಅವರ್ ಆದಮೇಲೆ ಹೋಗ್ಬೇಕಾದ್ರೆ ಆಫೀಸ್ಗೆ ಇದನ್ನ ನೆಲ್ಲಿಕಾಯಿ ಜ್ಯೂಸ್ನ ಕುಡ್ಕೊಂಡು ಹೋಗ್ತಾರೆ. ಇದಕ್ಕೆ ನಾವು ಸಾಲ್ಟ್ ಬೇಕು, ಪೆಪ್ಪರ್ ಬೇಕು ಅಂತಂದ್ರೆ ಹಾಕೊಳ್ಬೋದು. ಅವ್ರಿಗೆ ಅಭ್ಯಾಸ ಆಗಿರೋದ್ರಿಂದ ಅವ್ರು ಏನೂ ಆ್ಯಡ್ ಮಾಡ್ಕೊಳ್ಳಲ್ಲ, ಹಿಂಗೇನೆ ಕುಡಿತಾರೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಪ್ರತಿದಿನ ಒಂದು ನೆಲ್ಲಿಕಾಯಿ ಜ್ಯೂಸ್ನ ಬಳಸೋದ್ರಿಂದ ಇನ್ನಷ್ಟು ಆರೋಗ್ಯಕರ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಇವಾಗ ಆಯಿತು. ಇವಾಗ ಬನ್ನಿ ಯಾವ ಥರ ಆಗಿದೆ ಪನ್ನೀರ್ butter masala ಅಂತ ತೋರಿಸ್ತೀನಿ. ಈ ಥರ ಆಗಿದೆ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಾದ ನಂತರ ಇದಾದ ನಂತರ jeera rice ಕೂಡ ರೆಡಿಯಾಗಿತ್ತಲ್ವ, ಬಿಸಿ ಬಿಸಿ ಇತ್ತು. ಹಂಗಾಗಿ ಮಕ್ಕಳಿಗೆ ಹಾಕೊಡೋಣ, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you.